ಅವರೆಕಾಳಿದೆ, ಅವರೆಕಾಳನ್ನು ಅವರೆಕಾಯಿ ತೊಗೊಂಡು ಬಂದಿದ್ದೀನಿ. ಈಗ ಸೀಸನ್ ಅಲ್ಲ, ಆದರೂ ಕೂಡ ಬರ್ತಾಯಿದೆ. ಇದನ್ನು ಬಳಸಿ ಒಂದು ಬಾತನ್ನು ಮಾಡೋಣ. ನಾನು ತಂದೋಳು ಹಾಗೆ ಇಟ್ಬಿಟ್ಟಿದ್ದೀನಿ, ಹಾಗಾಗಿ ಪ್ಯಾಕೆಟ್ನಲ್ಲಿ ಸ್ವಲ್ಪ ಅದು ಒಣಗ್ದಂಗೆ ಆಗಿದೆ. ಅವರೆಕಾಳು ಬಾತ್ ಮಾಡಲಿಕ್ಕೆ ಇಲ್ಲಿ ನಾನು ಬಾಸುಮತಿ ರೈಸನ್ನು ತೊಗೊಂಡಿದ್ದೀನಿ. ನಾವು ಬೇರೆ ಸಹ ಅನ್ನ ಮಾಡುವಂಥ ಮಾಮೂಲಿ ಅನ್ನದ ಅಕ್ಕಿಯನ್ನು ಕೂಡ ತೊಗೊಳ್ಬೋದು. ನಾನಿಲ್ಲಿ 3 ಲೋಟ ಅಕ್ಕಿ, ಅಂದರೆ ಈ ಲೋಟದಲ್ಲಿ ನಾನು 3 ಲೋಟ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದೊಂದು 20 ನಿಮಿಷ ನೆನೆಸಿಟ್ಕೊಂಡ್ಬಿಡೋಣ. ಅಕ್ಕಿಯನ್ನು ಕ್ಲೀನಾಗಿ ತೊಳೆದು ನೆನೆಸ್ಕೊಂಡಿದ್ದೀನಿ. ಇನ್ನು ಬಾತ್ಗೆ ರೆಡಿ ಮಾಡ್ಕೊಂಬಿಡೋಣ. ಬಾತ್ಗೆ ಪುಡಿ ಮಾಡ್ಕೊಳ್ಳಿಕ್ಕೆ ನಾನು 2 ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಹೆಚ್ಚು ಕಮ್ಮಿ ಅಷ್ಟೇ ಜೀರಿಗೆ, ಹಾಗೆ ಒಂದು 1/4 ಚಮಚದಷ್ಟು ಕಾಳು ಮೆಣಸು, ಒಣಮೆಣಸು ಒಂದು 7-8, ಗಸಗಸೆ, ಒಂದು ಚೂರು ಚಕ್ಕೆ, ಒಂದು 2-3 ಲವಂಗ, ಒಂದು ಏಲಕ್ಕಿ, ಹಾಗೆ ಒಂದು ಸಣ್ಣ ತುಂಡು ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿಯನ್ನು ಕೂಡ ಬಳಸ್ಬೋದು. ಇದಿಷ್ಟನ್ನು ನಾವು ಡ್ರೈ ರೋಸ್ಟ್ ಮಾಡಿ ಅದನ್ನು ಪುಡಿ ಮಾಡ್ಕೊಳ್ಳೋಣ. ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಕೊತ್ತಂಬರಿ ಬೀಜ, ಮೆಣಸಿನಕಾಳು ಎಲ್ಲವೂ ಡ್ರೈ ರೋಸ್ಟ್ ಮಾಡುವಂಥದ್ದು. ಇಟ್ಕೊಂಡಂತಹ ಲವಂಗ, ಚಕ್ಕೆ ಮತ್ತು ಏಲಕ್ಕಿ ಎಲ್ಲವೂ ಚೂರು ಚೂರು, ತುಂಬ ಹಾಕ್ಬಾರ್ದು. ಹಾಗೆ ಜೀರಿಗೆ, ಇದರಲ್ಲಿ ಸ್ವಲ್ಪ ಜೀರಿಗೆ ಜಾಸ್ತಿ ಇರುತ್ತೆ, ಯಾಕೆಂದರೆ ಅವರೆಕಾಳಲ್ಲಿ ಸ್ವಲ್ಪ ಗ್ಯಾಸ್ ಅಂಶ ಇರೋದ್ರಿಂದ ಜೀರಿಗೆ ಒಡೆಯುತ್ತೆ ಅದನ್ನು. ಮತ್ತೆ ಈಗ ಒಣಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಟ್ಕೊಂಡಂತಹ ಗಸಗಸೆಯನ್ನು ಸೇರಿಸ್ಕೊತಾ ಇದ್ದೀನಿ.
ಒಣ ಕೊಬ್ಬರಿಯನ್ನು ಹುರಿಯಲ್ಲ, ಹಾಗೆ ಅದನ್ನು ಇದೆಲ್ಲ ಪುಡಿ ಮಾಡಾದಮೇಲೆ ಒಣ ಕೊಬ್ಬರಿ ಹಾಕ್ಕೊಂಡು ಸೇರಿಸಿ ಪುಡಿ ಮಾಡ್ತೀನಿ. ಹಸಿಕಾಯಿ ಆದರೂ ಅಷ್ಟೇ, ನೀವು ಇದನ್ನು ಪುಡಿ ಮಾಡಾದಮೇಲೆ ಹಸಿಕಾಯಿ ತುರಿ ಒಂದು 2-3 ಚಮಚದಷ್ಟು ಹಾಕ್ಕೊಂಡು ಸರಿ ತಿರುಗಿಸ್ಕೊಂಬಿಡಿ ಸಾಕು. ಓಕೆ, ಸಾಕಾಗಿದೆ ಇದು ಹುರಿದಿದ್ದು. ಈಗ ಆಫ್ ಮಾಡ್ಕೊತೀನಿ. ಹುರಿದಂತಹ ಮಸಾಲೆಯನ್ನು ನಾನು ಇಲ್ಲಿ ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ತೀನಿ. ಒಣ ಕೊಬ್ಬರಿಯನ್ನು ಕೊನೆಯಲ್ಲಿ ಸೇರಿಸ್ಕೊಳ್ಳೋಣ. ಇಷ್ಟು ದರಿಯಾಗಿದೆ. ನಾನು ಇದಕ್ಕೆ ಈಗ ಒಣ ಕೊಬ್ಬರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸಿ ಪುಡಿ ಮಾಡೋಣ. ಈಗ ನಮ್ಮ ಪೌಡರ್ ರೆಡಿಯಾಗಿದೆ. ಇದನ್ನು ನಾವು ಈ ಥರ ಪೌಡ್ರು ಮಾಡಿ ಇಟ್ಕೊಂಡ್ಬಿಡ್ಬೋದು. ಬೇಕಾದ್ರೆ ಇಟ್ಕೊಂಡ್ಬಿಟ್ಟು ನಾವು ಬೇಕಾದಾಗ ಕಾಳಿನ ಬಾತುಗಳು ಯಾವ್ದು ಮಾಡಿದ್ರು ನಾವು ಉಪಯೋಗಿಸ್ಕೋಬೋದು. ಯಾವುದೇ ಕಾಳಿನ ಬಾತ್ ಮಾಡಿ ಅವಾಗ ಸೆಟ್ ಆಗುತ್ತೆ ಇದು. ನಾನು ಒಂದೇ ಸರಿ ಆಗೋಷ್ಟು ಮಾಡ್ಕೊಂಡಿದ್ದೀನಿ. ಅವರೆಕಾಳನ್ನು ನಾನು ಇಷ್ಟು ಬಿಡಿಸಿಟ್ಕೊಂಡಿದ್ದೀನಿ. ಸುಮಾರು 2ರಿಂದ 3 ಲೋಟದಷ್ಟು ಇದೆ. ಇಲ್ಲಿ 2 ಈರುಳ್ಳಿಯನ್ನು ಎಸಳು ಎಸಳಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 2 ಟೊಮೊಟೊ, ಇಲ್ಲಿ 4 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಶುಂಠಿಯನ್ನು ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ 2 ಹಸಿಮೆಣಸನ್ನು ಸಿಗಳಿ ಇಟ್ಕೊಂಡಿದ್ದೀನಿ. ಈಗ ಬಾಸುಮತಿ ಅಕ್ಕಿಯನ್ನು ಆಲ್ರೆಡಿ ನಾವು ನೆನೆಸಿ ಇಟ್ಕೊಂಡಿದ್ದೀವಿ. ಈಗ ಒಗ್ಗರಣೆಯನ್ನು ಹಾಕೋಣ. ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಮತ್ತು ತುಪ್ಪದ ಮಿಶ್ರಣವನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು 5-6 ಚಮಚ ಇದೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದಲು ಹಾಕ್ಕೋತಾ ಇದ್ದೀನಿ. ಪೇಸ್ಟ್ ಅಂದರೆ ನಾನೇ ಜಜ್ಜಿಟ್ಕೊಂಡಿರೋದು. ಹಾಗೆ 2 ಹಸಿಮೆಣಸು, ಬರೀ ಪರಿಮಳಕ್ಕೆ ಮಾತ್ರ ಇದು. ಹಾಗೆ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಕರಿಬೇವು, ಸಾಸಿವೆ ಏನನ್ನೂ ಬಳಸ್ತಾ ಇಲ್ಲ.
ಸ್ವಲ್ಪ ಬಣ್ಣ ಬದಲಾಗ್ತಿದ್ದಂಗೆ ಟೊಮೊಟೊ ಸೇರಿಸ್ಕೊಳ್ಳೋಣ. ಇಲ್ಲಿ ಟೊಮೊಟೊವನ್ನು ಸೇರಿಸ್ಕೊತಾ ಈಗ ಕಾಳನ್ನು ತೊಳೆದು ಸೇರಿಸ್ಕೊತೀನಿ. ಇಟ್ಕೊಂಡಂತಹ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಬಾಡಲಿ. ಈಗ ನಾವೇನು ಪುಡಿಯನ್ನು ಮಾಡಿಟ್ಕೊಂಡಿದ್ವೋ ಆ ಮಸಾಲ ಪುಡಿಯನ್ನು ಇದರಲ್ಲಿ ಸೇರಿಸ್ಕೊಳ್ಳೋಣ. ನೋಡಿ, ನಾನು ಹಾಕಿಟ್ಟು ಮಾಡಿದಂಥ ಅಷ್ಟು ಪುಡಿಯನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಅಷ್ಟಕ್ಕೆ ಬೇಕಾಗೋಷ್ಟು ಮಾತ್ರ ನಾನು ಮಾಡ್ಕೊಂಡಿದ್ದೆ. ಮಕ್ಕಳೇ ಟಿಫನ್ಗೋಸ್ಕರನೇ ನಾವು ಮಾಡ್ತೀವಿ ಅಂದರೆ ಸ್ವಲ್ಪ ಖಾರವನ್ನು ಕಡಿಮೆ ಮಾಡ್ಕೊಳ್ಳಿ ಇದರಲ್ಲಿ, ಅಥವಾ ಪುಡಿ ಕಡಿಮೆ ಹಾಕಿ. ಇಲ್ಲಿ ತೊಳೆದಿಟ್ಕೊಂಡಂತಹ ಬಾಸುಮತಿ ರೈಸು ಇದನ್ನು ಬಸ್ತಿಟ್ಕೊಂಡಿದ್ದೆ ನಾನು 20 ನಿಮಿಷ ನೆನೆಸಿ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹುರಿಬೇಕು. ಸ್ವಲ್ಪ ಒಂದು 3-4 ಸರಿ ಹತ್ಲ ಇತ್ಲಾಗ ಹಾಕ್ಸಿದ್ರೆ ಸಾಕು, ಇಲ್ಲಾಂದರೆ ತುಂಡಾಗ್ಬಿಡುತ್ತೆ. ತುಂಬ ಹೊತ್ತು ಹುರಿದ್ರೆ ಅದು ತುಂಡು ತುಂಡಾಗ್ಬಿಡುತ್ತೆ.
ಅಕ್ಕಿ ಈಗಾಗಲೇ ನೆಂದಿರೋದ್ರಿಂದ ನಾವು ಡಬ್ಬಲ್ ಹಾಕೋದು ಬೇಡ. ಈಗ 3 ಲೋಟ ಇದೆ ಅಂತಂದರೆ ನಾನಿಲ್ಲಿ 5 ಲೋಟ ನೀರನ್ನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಸಾಕು ಇದು. ಚೂರು ಅರಿಶಿಣವನ್ನು ಹಾಕ್ಕೊಂಬರೋಣ. ನಮ್ಮ ಮಸಾಲೆ ಹುರಿಯುವಾಗ ಸೇರಿಸ್ಕೊಂಡಿಲ್ಲ ಅದನ್ನು. ಈಗ ಯಾವ ಲೋಟದಲ್ಲಿ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ. 1, 2, 3, 4, 5 ಲೋಟ ನೀರನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಉಪ್ಪು ಸೇರಿಸ್ಕೊಂಬೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಸಕ್ಕರೆ. ಇದು ಚೆನ್ನಾಗಿ ಕುದಿಲಿ. ಕುದ್ದ ಮೇಲೆ ನಾವು ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸ್ಕೊಂಬೋಣ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಮಿಶ್ರಣ ಮಾಡಿ ಆಮೇಲೆ ಮುಚ್ಚಳವನ್ನು ಮುಚ್ಚಬೇಕು. ನಾವು ಫಸ್ಟೇ ಮುಚ್ಚಳವನ್ನು ಮುಚ್ಚಿಬಿಟ್ರೆ ಅಂದರೆ ಮಸಾಲೆ ಹಾಕಿ ಅವಾಗ ಉಪ್ಪು ಖಾರ ಎಲ್ಲ ಅನ್ನಕ್ಕೆ ಹಿಡ್ಕೊಳ್ಳಲ್ಲ. ಕಾಳು, ಅನ್ನ, ತರಕಾರಿ ಏನು ಹಾಕಿರ್ತೀವಿ ಅದಕ್ಕೆ ಹಿಡ್ಕೊಳ್ಳಲ್ಲ. ಸೊ ಈ ರೀತಿಯಾಗಿ ಮಾಡಿ ಹಾಕಿದಾಗ ಅದು ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈಗ ಇದಕ್ಕೆ ಮುಚ್ಚಿ 2 ವಿಸಿಲ್ ಕೂಗಿಸ್ಬಿಡೋಣ. ಉರಿಯನ್ನು ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋಣ. 2 ವಿಸಿಲ್ ಕೂಗಿಸ್ಕೊಂಬಿಟ್ರೆ ನಮ್ಮ ಅವರೆಕಾಳು ಬಾತ್ ರೆಡಿ ಆಗುತ್ತೆ. ಅವರೆಕಾಳು ಬಾತ್ ತುಂಬ ರೀತಿಯಲ್ಲಿ ಮಾಡ್ತಾರೆ. ನಾನು ನೋಡಿದ ಮಾಡ್ತಾ ಇರೋದು ಇವತ್ತು ಒಂದೇ ಪ್ರಕಾರದ್ದು. ಕುಕ್ಕರ್ 2 ವಿಸಿಲ್ ಕೂಗಿ ಆರಿದೆ. ನೋಡೋಣ ಹೇಗಾಗಿದೆ. ಎಸ್ ನೋಡಿ, ಇದನ್ನು ಈ ಥರ ಬಂದಿದೆ. ಸ್ವಲ್ಪ ತಣ್ಣಗಾಗ್ಬಿಟ್ರೆ ಅದು ಉದುರು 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 ಆಗುತ್ತೆ. ಇದನ್ನೊಂದು ಪಾತ್ರೆಗೆ ತಕ್ಕೊಂಡ್ಬಿಡೋಣ, ಸ್ವಲ್ಪ ಬೇಗ ಆರುತ್ತೆ ಅಂತ. ಇದಕ್ಕೆ ನಾವು ಮೊಸರು ಬಜ್ಜಿ ಜೊತೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಅಥವಾ ಬರೀ ಮೊಸರು ಅಥವಾ ಬರೀ ಸಪ್ಪೆಕಾಯಿ ಚಟ್ನಿ ಹಾಕ್ಕೋಬೇಕು. ಹಂಗೆ ಹಾಕೋ ಇದ್ರದ್ದು ಖಾರ ಇರಬಾರ್ದು ಅದಕ್ಕೆ, ಚೆನ್ನಾಗಿರುತ್ತೆ. ಎಸ್, ಘಮ್ ಅಂತ ಇರುವಂತಹ avarekaalubath using basmati rice. ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಉದುರಿಸ್ಬೋದು, ಆದರೆ ಹಾಗೆ ಕೂಡ ಇದು ಭಾಳ ಚೆನ್ನಾಗಿರುತ್ತೆ.